ನಿಮ್ಮ ಹತ್ರ ಸಮಯದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬಯಸ್ತೇನೆ. ನೀವು ಕೇಳಿಸ್ಕೊಂತೀರಾ ಅಂದರೆ ಮಾತ್ರ. ಅದಕ್ಕಿಂತ ಮುಂಚೆ my favourite Ravi Belagere ಅವರ ಒಂದು ಸಾಲನ್ನು ಹೇಳಿ ನನ್ನ ಮಾತನ್ನು ಮುಂದುವರಿಸ್ತೇನೆ. ಎಷ್ಟು ದೂರದ ತನಕ ನಮ್ಮ ಜೊತೆ ಸ್ನೇಹಿತರು ನಡೆದ್ರೋ ಅಷ್ಟೇ ಉಪಕಾರವಾಯಿತು ಅಂತ ತಿಳಿದುಕೊಳ್ಬೇಕು. ಯಾರು ಕೂಡ ಸಾವಿನ ತನಕ ನಮ್ಮ ಜೊತೆ ಬರೋದಿಲ್ಲ, ಜೊತೆಯಲ್ಲಿ ಸಾಯೋದಿಲ್ಲ. ನಮ್ಮನ್ನು ಪ್ರೀತಿಸೋರು ನಮ್ಮಿಂದ ದೂರ ಆದರು ಅಂದರೆ ಅದರ ಅರ್ಥ ಅವರಿಗೆ ನಮ್ಮ ಅವಶ್ಯಕತೆ ಮುಗೀತು ಅಂತ. ಸ್ನೇಹಕ್ಕಾಗಿ ಪ್ರಾಣ ಕೊಡೋದು ಕಷ್ಟವಲ್ಲ, ಹಾಗೆಯೇ ಪ್ರಾಣ ಕೊಡುವಂಥ ಸ್ನೇಹ ಸಿಗೋದು ತುಂಬ ಕಷ್ಟ. ಇದೆಲ್ಲ ನಾನ್ಯಾಕೆ ಹೇಳ್ತಿದ್ದೀನಿ ಅಂದ್ಕೊಂಡ್ರ, ಸಮಯ ಅನ್ನೋದು ಎಲ್ಲರ ಬದುಕಿನಲ್ಲಿ ತುಂಬ ಬಹುಮುಖ್ಯವಾದ ಆಸ್ತಿ. ಅದು ನಮ್ಮ ಹತ್ರ ಇದ್ದಾಗ ಜೀವಿಸಿಬಿಡಬೇಕು. ಅಕಸ್ಮಾತ್ ಮಿಸ್ ಆಯಿತು ಅಂದ್ಕೊಳ್ಳಿ, ನೆಕ್ಸ್ಟ್ ನಿಮಗೆ ಅದು ಬೇಕು ಅಂದರೂ ಸಿಗಲ್ಲ. Because ಸಮಯದ ಪ್ರಯಾಣ ನಿರಂತರ ನಿರಂತರ.